ಸ್ನೇಹಿತರೆ, ನೀವೇನಾದರೂ ಗೂಗಲ್ನಲ್ಲಿ ಈ ಮೂರು ವಿಷಯಗಳ ಬಗ್ಗೆ ಅಪ್ಪಿತಪ್ಪಿ ಸರ್ಚ್ ಮಾಡಿದರೆ ಜೈಲೂಟ ತಿನ್ನೋದು ಗ್ಯಾರಂಟಿ. ಈ ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ವೀಕ್ಷಕರೇ. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಂದಕ್ಕೂ ಗೂಗಲ್ನನ್ನು ನಂಬಿಕೊಂಡಿದ್ದೇವೆ. ಯಾವುದೇ ಹೊಸ ವಿಷಯ ತಿಳಿಯಬೇಕಿದ್ದರೂ ಸಹ ಏನಾದರೂ ಡೌಟ್ ಇದ್ದರೆ ಆ ವಿಷಯದ ಬಗ್ಗೆ ಗೂಗಲ್ನನ್ನು ನಾವು ಸರ್ಚ್ ಮಾಡುತ್ತೇವೆ. ಅಷ್ಟರ ಮಟ್ಟಿಗೆ ಜನರು ಗೂಗಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಇನ್ನು ಗೂಗಲ್ನಲ್ಲಿ ಕೆಲವು ವಿಚಾರಗಳನ್ನು ಹುಡುಕುವುದು ಕೂಡ ಅಪರಾಧ ಆಗಿದೆ. ಹಾಗಾದರೆ ಆ ರೀತಿಯಾದ ವಿಚಾರಗಳು ಯಾವುವು ಎಂಬುದನ್ನು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಮೊದಲನೆಯದಾಗಿ, ಬಾಂಬ್ ಹೇಗೆ ಮಾಡುತ್ತಾರೆ ಎಂದು ಹುಡುಕುವುದು. ಹೌದು ವೀಕ್ಷಕರೇ, ಗೂಗಲ್ನಲ್ಲಿ ಬಾಂಬ್ ತಯಾರಿಸುವ ಮಾರ್ಗವನ್ನು ಹುಡುಕುವುದು ದೊಡ್ಡ ಅಪರಾಧವಾಗಿದೆ. ಹಾಗಾಗಿ ನೀವು ಗೂಗಲ್ನಲ್ಲಿ ಬಾಂಬ್ ತಯಾರಿಸುವ ಮಾರ್ಗಗಳನ್ನು ಹುಡುಕಬೇಡಿ. ಈ ಪ್ರಕರಣದಲ್ಲಿ ನೀವು ಜೈಲಿಗೆ ಹೋಗಬಹುದಾದ ಸನ್ನಿವೇಶಗಳು ಕೂಡ ಬರಬಹುದು. ಇನ್ನು ಎರಡನೆಯದಾಗಿ, ಗೂಗಲ್ನಲ್ಲಿ ಮಕ್ಕಳು ಅಶ್ಲೀಲ ವಿಡಿಯೋ ಹುಡುಕುವುದು ಅಪರಾಧ. ಹೌದು ವೀಕ್ಷಕರೇ, ಗೂಗಲ್ನಲ್ಲಿ ನೀಲಿ ಚಿತ್ರಗಳನ್ನು ಹುಡುಕಿದರೆ ನಿಮ್ಮನ್ನು ಜೈಲಿಗೆ ಹಾಕುವುದು ಖಚಿತ. ಈ ಪ್ರಕರಣಗಳಲ್ಲಿ ಐದರಿಂದ ಏಳು ವರ್ಷ ಜೈಲು ಶಿಕ್ಷೆಯಾಗುತ್ತದೆ. ಮೂರನೆಯದಾಗಿ, ಹ್ಯಾಕಿಂಗ್ ಹೇಗೆ ಮಾಡುವುದು ಎಂದು ಹುಡುಕಬೇಡಿ. ಗೂಗಲ್ನಲ್ಲಿ ನೀವು ಹ್ಯಾಕಿಂಗ್ ಕುರಿತು ಸರ್ಚ್ ಮಾಡುವುದು ಶಿಕ್ಷಾರ್ಹ ಅಪರಾಧವಾಗಿದೆ. ನೀವೇನಾದರೂ ಹ್ಯಾಕಿಂಗ್ ಕುರಿತು ಗೂಗಲ್ನಲ್ಲಿ ಹುಡುಕುವಾಗ ಸಿಕ್ಕಿಬಿದ್ದರೆ ನೀವು ಜೈಲೂಟ ತಿನ್ನೋದು ಗ್ಯಾರಂಟಿ. ಸ್ನೇಹಿತರೆ, ಇನ್ನು ನಾವು ಕೊಟ್ಟ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.